ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್.
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್.
ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಹಾಗೆ welcome back to my YouTube channel.
ನಾನು ಕೂಡ ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ಎಲ್ಲರೂ?
ನನ್ನ 3 ದಿವಸ ವಿಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್.
ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಇದ್ದೀನಿ.
ಯಾಕೆ ಆದರೂ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ.
ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ನನಗೆ ವಿಡಿಯೋ ನಾನು ನಿಜ ಹೇಳ್ತಾ ಇದ್ದೀನಿ, ವಿಡಿಯೋ ಮಾಡೋಕ್ಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ಸ್ವಲ್ಪ ಕಾರಣಾಂತರದಿಂದ ಮಾಡೋಕ್ಕಾಗ್ತಾಯಿಲ್ಲ.
ಕೆಲವೊಂದು ಕಾರಣಗಳಿವೆ, ಅದು ನಾನು ಹಂಚ್ಕೊಳ್ತೀನಿ. ಇವಾಗ ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ತಿಂಗಳದ ದಿನಸಿ ಅಂದರೆ ಅಡುಗೆ ಸಾಮಾನು ಏನೇನು ಬೇಕು ಅಂತ
ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕಂಟಿನ್ಯೂ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಆದರೆ ಸ್ವಲ್ಪ ಕಾರಣಾಂತರದಿಂದ ಆಗ್ತಿಲ್ಲ.
ಪ್ರತಿಯೊಂದು ತಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ.
ಸ್ವಲ್ಪ ಸ್ವಲ್ಪ ದಿವಸ ಆಗುತ್ತೆ ಅನ್ಕೋತೀನಿ ನಾನು ಕೂಡ.
ಹಾಗೆ ಎಲ್ಲರೂ ಹೇಗಿದ್ದೀರಾ ಅಂತ ಅಲ್ಲಿಂದ ಹೇಳ್ತಿದ್ದೀನಿ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ?
ಬನ್ನಿ, ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಥಂಬ್ನೇಲ್ ನೋಡಿ ಗೊತ್ತಾಗಿರ್ಬೋದು ನಿಮಗೆ.
ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಸೂಪರ್ ಇದ್ದೀನಿ ನೋಡಿ. ಆದರೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ನನ್ನ ಕಡೆಯಿಂದ ಕ್ಷಮೆ ಇರಲಿ.
ಥಂಬ್ನೇಲ್ ನೋಡಿ ಕೆಲವೊಬ್ಬರಿಗೆ ಗೊತ್ತಾಗಿರ್ಬೋದು.
ಅಡುಗೆ ಬೆಳಗ್ಗೆ ಏನೇನು ಬೇಕು ಅಂತ ಮತ್ತೆ
ಬನ್ನಿ, ವಿಡಿಯೋದಲ್ಲಿ ಏನು ಸ್ಟಾರ್ಟ್ ಆಗುತ್ತೆ ಅಂತ ನೋಡಿ. ತಿಂಗಳ ಏನು ನಾವು ಮನೆಗೆ ಏನೇನು ಯೂಸ್ ಆಗುತ್ತೆ, ಅಡುಗೆ ಸಾಮಾನು ಏನು ಯೂಸ್ ಆಗುತ್ತೆ, ಅದು ಒಂದು ತಿಂಗಳಿಗೋಸ್ಕರ ತಂದ್ಕೊಂಡಿದ್ದೀನಿ, ಅದು ಶೇರ್ ಮಾಡ್ತಾಯಿದ್ದೀನಿ.
ಅಡುಗೆ ಏನೇನು ಬೇಕಾಗುತ್ತೆ ಅಂತ ಮತ್ತೆ ನಿಮ್ಮ ಜೊತೆ ಪ್ರತಿಯೊಂದು ಶೇರ್ ಮಾಡ್ತೀನಿ. ಏನೇನು ತಂದ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡೋಣ ಬನ್ನಿ.
ಬನ್ನಿ ಫ್ರೆಂಡ್ಸ್, ಏನೇನು ತಂದ್ಕೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ರೈಸ್ ಪ್ಯಾಕೆಟ್ ಒಂದು ಪ್ಯಾಕೆಟ್ ತಂದ್ಕೊಂಡಿದ್ದೀನಿ. ತುಂಬ ಕಾಸ್ಟ್ಲಿ, ಆದರೆ ಸ್ವಲ್ಪ ಮಕ್ಕಳಿಗೋಸ್ಕರ ತಂದ್ಕೊಂಡಿದ್ದೀನಿ. ಕಾಸ್ಟ್ಲಿ ಆದರೆ 1500 ನೋಡಿ. ಇದು ಒಂದು ರೈಸ್ ಪ್ಯಾಕೆಟು. ಮತ್ತು ಕಾಣಿಸ್ತಿರ್ಬೋದು, ಇನ್ನೂ ಸ್ವಲ್ಪ ಕಡಿಮೆ ಇರೋದು ಇತ್ತು, ಆದರೆ ಅದು ಅಷ್ಟು ಚೆನ್ನಾಗಿರಲಿಲ್ಲ. ಮತ್ತು ಇನ್ನು ಏನೇನು ತಂದ್ಕೊಂಡಿದ್ದೇನೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಮತ್ತು ಒಂದು 5 ಲೀಟರ್ ಆಯಿಲ್ ಡಬ್ಬ ತಂದ್ಕೊಂಡಿದ್ದೀನಿ ನೋಡಿ, ನಿಮಗೆ ಕಾಣಿಸ್ತಿರ್ಬೋದು ಅನ್ಕೋತೀನಿ. ಒಂದು 5 ಲೀಟರ್ ಎಣ್ಣೆ ಡಬ್ಬ ತಂದ್ಕೊಂಡಿದ್ದೀನಿ. ಕೆಲವೊಬ್ಬರು ಏನು ಮಾಡ್ತಾರಂದರೆ, ಆಯಿಲ್ ಡಬ್ಬ ಜೊತೆ ಫ್ರೀ ಬರುತ್ತೆ ಅಂತ ಏನು ಮಾಡ್ತಾರೆ ಅಂದರೆ, ಸ್ವಲ್ಪ 100ಕ್ಕೆ ಜಾಸ್ತಿ ರೇಟ್ ಇರೋ ತಂದ್ಕೋತಾರೆ. ಆದರೆ ಬೇಡ, 700 ಅದಕ್ಕೆ. ನೋಡಿ, ರೈಸ್ ಪ್ಯಾಕೆಟ್ ಕೂಡ ಬಿಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಅಂತ, ಯಾವ ಥರ ಅಂತ. ಚೆನ್ನಾಗಿ ಆಗುತ್ತೆ. ನಾನು ಮೊದಲು ಕೂಡ ಒಂದೆರಡು ಸಲ ತಂದ್ಕೊಂಡಿದ್ದೀನಿ. ಅದೇ 2 ತಿಂಗಳಾಯಿತು. ದಿನ ಮನೆಯಲ್ಲಿ ದಿನಸಿಗಳು ತರದೇ 2 ತಿಂಗಳಾಯಿತು. ಮತ್ತು ಶೇರ್ ಮಾಡೋಣ, ಒಂದು ಸಲ ಕೂಡ ಶೇರ್ ಮಾಡಿಲ್ಲ, ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಇದೆ ರೈಸು. ಅಡುಗೆಗೆ ಏನೇನು ಬೇಕು ಅಂತ ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಆದರೆ ಕೆಲವೊಬ್ಬರು ಶೇರ್ ಮಾಡ್ತಾರೆ, ಕೆಲವೊಬ್ಬರು ಶೇರ್ ಮಾಡಲ್ಲ. ಆದರೆ ನನಗೆ ಗೊತ್ತಿಲ್ಲ, ಯಾಕೋ ಶೇರ್ ಮಾಡಬೇಕು ಅನ್ನಿಸ್ತು, ನಾನು ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇದೆ ನೋಡಿ, ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ.
ಚೆನ್ನಾಗಾಗುತ್ತೆ ರೈಸ್. ನಾನು ಮೊದಲು ಕೂಡ ಒಂದೆರಡು ಸಲ ತಂದ್ಕೊಂಡಿದ್ದೀನಿ. ಮತ್ತು ದಿನಸಿಗಳು ಏನೇನು, ಅಡುಗೆ ಸಾಮಾನುಗಳು ಏನೇನು ತಂದ್ಕೊಂಡಿದ್ದೀನಿ ಅಂತ ನೋಡಿ ನಿಮಗೆ ಇವಾಗ ಈ ಇನ್ನೊಂದು ರೈಸ್ ಪ್ಯಾಕೆಟಲ್ಲಿ ಪ್ಯಾಕ್ ಇದೆ. ಇವಾಗ ಒಂದೊಂದಾಗಿ ಬಿಚ್ಚಿ ತೋರಿಸ್ತೀನಿ ನಿಮಗೆ. ಇದು ಆಯಿಲ್ ಪ್ಯಾಕೆಟ್ ಪಕ್ಕಕ್ಕೆ ಇಟ್ಬಿಟ್ಟು ನೋಡಿ, ಇಲ್ಲಿ ಪಕ್ಕದಲ್ಲಿ ಒಂದು ಬಿಸ್ಕೆಟ್ ಪ್ಯಾಕೆಟ್ ಇದೆ ನೋಡಿ ಫ್ರೆಂಡ್ಸ್. ಅದು ಆಲ್ರೆಡಿ ಮಕ್ಕಳು ತಿಂದಿದ್ದಾರೆ. ತಂದು 2 ಅವರ್ ಆಯಿತು, ನಾನು ಆವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಪಕ್ಕದಲ್ಲಿ ಬಿಸ್ಕೆಟ್ ಪ್ಯಾಕೆಟ್ ಇದೆ ಅಲ್ವಾ, ಅದು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿ. ಚಿಕ್ಕ ಚಿಕ್ಕ ಬಿಸ್ಕೆಟು 50 ರುಪೀಸ್ ನೋಡಿ. ಅದು ಫುಲ್ ಏನೇ ತೊಗೊಂಡ್ರು ಕಾಸ್ಟ್ಲಿನೇ ಇರುತ್ತೆ. ಸುಮ್ಮನೆ ಏನು ಅನ್ಕೊತಾರೆ ಕೆಲವೊಬ್ಬರು, ನನಗೆ ಏಕೋ ಏನೋ ಗೊತ್ತಿಲ್ಲ, ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಇರುತ್ತೆ. ಒಂದು ಬೌಲಲ್ಲಿ ಹಾಕಿ ಕೊಟ್ಟರು ಕೂಡ ಅವಾಗವಾಗ ತಿಂತಾ ಇರ್ತಾರೆ ಮಕ್ಕಳು ಅಂತ ತೊಗೊಂಡಿದ್ದೀನಿ ನೋಡಿ. ಮೊದಲಿಗೆ ಬಂದುಬಿಟ್ಟು ಉಪ್ಪಿನಕಾಯಿ ಡಬ್ಬ ನೋಡಿ, ಒಂದು ಚಿಕ್ಕ ತಂದ್ಕೊಂಡಿದ್ದೀನಿ. ರೈಸ್ ಸಾಂಬಾರು ಇದ್ದರೆ ಬೇಕಾಗುತ್ತೆ ಅಲ್ವಾ ನೋಡಿ. 2 kg ಸಕ್ಕರೆ ತಂದ್ಕೊಂಡಿದ್ದೀನಿ. ತಿಂಗಳಿಗೆ ಏನೇನು ಬೇಕಂತ ನೋಡಿ. ಇದು ಗೋಧಿ ಹಿಟ್ಟು 2 kg. ಮತ್ತು ಇನ್ನೊಂದು ಮಿಕ್ಸರ್ ಪ್ಯಾಕೆಟ್ 2 ತಂದ್ಕೊಂಡಿದ್ದೆ, ಒಂದು ಆಲ್ರೆಡಿ ಬಿಚ್ಚಿಬಿಟ್ಟು ತಿಂದಿದ್ದಾರೆ ಮಕ್ಕಳು, ಹಾಗೆ ಪ್ಯಾಕ್ ಮಾಡಿಕ್ಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಅವಾಗವಾಗ ಲಂಚ್ಗೆ ಆಗುತ್ತೆ. ಒಂದು ಮಸಾಲ ಪ್ಯಾಕೆಟು ಮತ್ತು ಶ್ಯಾಂಪುಗಳು ನೋಡಿ, ಒಂದು ತಿಂಗಳಿಗೆ ಆಗೋಷ್ಟು ತಂದ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ತಿಂಗಳು 1.5 ಆಗುತ್ತೆ, ಒಂದೆರಡು ಅಂದಾಜ ಒಂದೆರಡು ತಿಂಗಳು ಹೋಗ್ಬೋದು. ನನಗೆ ಬೇಕಾಗಿದ್ದಷ್ಟು ತಂದ್ಕೊಂಡಿದ್ದೀನಿ. 2 ಲಡಿ ತಂದ್ಕೊಂಡಿದ್ದೀನಿ ನೋಡಿ ಶಾಂಪು, ಆರಾಮ 2 ತಿಂಗಳಾಗುತ್ತೆ. ಮತ್ತು ಒಂದು ಸಾಲ್ಟ್ ಪ್ಯಾಕೆಟು. ಇವು ಬಟ್ಟೆ ಒಗೆಯೋ ಸಾಬೂನು ಏನಿರುತ್ತೆ ಅಲ್ವಾ, ಅದೊಂದು 4, ಒಂದು ಚಕ್ಕೆ ಮಸಾಲ ಡಬ್ಬಾನೇ ತಂದ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಅವಾಗ ಅವಾಗ ಬಗಾರ್ ರೈಸು ಮತ್ತು ಅವಾಗವಾಗ ಬಿರಿಯಾನಿ ಮಾಡ್ತೀನಲ್ಲ, ಸ್ವಲ್ಪ ಸ್ವಲ್ಪ ತಂದ್ಕೊಂಡ್ರೆ ಜಾಸ್ತಿ ಹೋಗುತ್ತೆ ದುಡ್ಡು ಅಂತಂದ್ಬಿಟ್ಟು ಒಂದು ಡಬ್ಬನೇ ತಂದ್ಕೊಂಡಿದ್ದೀನಿ ನೋಡಿ. ಒಂದು ಮ್ಯಾಗಿ ಪ್ಯಾಕೆಟ್ ಮಕ್ಕಳಿಗೋಸ್ಕರ ಅವಾಗವಾಗ ಕೇಳ್ತಾರೆ, ಮಾಡಿಕೊಡೋಣ ಅಂತ ತಂದ್ಕೊಂಡಿದ್ದೀನಿ ಒಂದು. ನೋಡಿ ರವೆ 1 kg ರವೆ.
ಮತ್ತು ಹುಣಸೆಕಾಯಿ ಒಂದು ಸ್ವಲ್ಪ ಸ್ವಲ್ಪ ತಂದ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಜಾಸ್ತಿ ಯೂಸ್ ಮಾಡಲ್ಲ ನೋಡಿ. ಸಂತೂರು ಇದರಲ್ಲಿ 4 ಇರುತ್ತೆ ಫ್ರೆಂಡ್ಸ್, 4 ಪ್ಯಾಕ್ ಇರುತ್ತೆ ನೋಡಿ, ಚೆನ್ನಾಗಿರುತ್ತೆ. ಸ್ವಲ್ಪ 4 ಈ ಥರ ಪ್ಯಾಕೆಟ್ ತೊಗೊಂಡ್ರೆ ಒಂದು 10-15 ರೂಪಾಯಿ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಒಂದು ಆಯಿಲ್ ಡಬ್ಬ ಮತ್ತು ಮಕ್ಕಳಿಗೋಸ್ಕರ ಬ್ರಷ್ಷು, ಪ್ಯಾರಾಶೂಟ್ ಆಯಿಲ್ ಡಬ್ಬ, ಇನ್ನೊಂದು ಮಿಕ್ಸರ್ ಪ್ಯಾಕೆಟ್. ಟೋಟಲಾಗಿ 2 ಮಿಕ್ಸರ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಒಂದು ಆಲ್ರೆಡಿ ಯೂಸ್ ಮಾಡಿದ್ದಾರೆ ಮಕ್ಕಳು, ಇನ್ನೊಂದಿದೆ. ಒಂದು ಆರಾಮಾಗಿ ಒಂದು 15 ದಿವಸ ಆಗ್ಬೋದು. ಅವಾಗವಾಗ ತಿಂತಾ ಇರ್ತಾರಲ್ಲ ಮಕ್ಕಳು. ಸಾಯಂಕಾಲ 5 ಗಂಟೆಗೆ ಇವಾಗ ಸ್ನ್ಯಾಕ್ಸ್ ಒಂದೊಂದು ಸ್ವಲ್ಪ ಮಧ್ಯಾಹ್ನ ಮತ್ತು ಅವಾಗವಾಗ ತಿಂತಾ ಇರ್ತಾರೆ. ಅವಾಗವಾಗ ತಿಂದರೆ ಜಲ್ದಿ ಬೇಗನೆ ಖತಮ್ ಆಗುತ್ತೆ ನೋಡಿ. ಚಣಿಗೆ ಬೇಳೆ ನೋಡಿ, ಒಂದು ಹಾಫ್ kg ತಂದ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ನಾಲ್ಕು ತಂದ್ಕೊಂಡಿದ್ದೀನಿ ಇವು ಸಾಬೂನುಗಳು. ಒಂದು ಕೆಳಗಡೆ ಇದೆ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಇವು ಕೂಡ. 4 ತಂದ್ಕೊಂಡಿದ್ದೀನಿ. ಅವಳಿಗೊಂದು, ಮಗನಿಗೊಂದು, ಮಗಳಿಗೊಂದು, ಇಬ್ಬರಿಗೊಂದೊಂದು ಬ್ರಷ್ ತಂದ್ಕೊಂಡಿದ್ದೀನಿ ನೋಡಿ. ಒಂದು ಚಾಯ್ ಪತ್ತಿ ಪ್ಯಾಕೆಟು ಆರಾಮಾಗಿ ಒಂದು ತಿಂಗಳಾಗುತ್ತೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಸ್ವಲ್ಪ ಆದರೂ ಕೂಡ ಒಂದು ಮಾಚಿಸ್ ಡಬ್ಬ ಒಂದು 10 ಇರುತ್ತೆ ಫ್ರೆಂಡ್ಸ್ ಅದರಲ್ಲಿ. ಮತ್ತು ಜೀರಿಗೆ ಸಾಸಿವೆ ಒಂದು 100 ಗ್ರಾಮ್ 100 ಗ್ರಾಮ್ ತಂದ್ಕೊಂಡಿದ್ದೀನಿ. ಜೀರಿಗೆ ಸಾಸಿವೆ ನೋಡಿ 1.5 ಆಗುತ್ತೆ ಫ್ರೆಂಡ್ಸ್, 1.5 ಮಂತ್ ಆಗುತ್ತೆ ನನಗೆ, ಆರಾಮಾಗಿ ಆಗುತ್ತೆ. ಅಡುಗೆ ಸಾಮಾನು ಒಂದಿಲ್ಲ ಅಂದರೂ ಚೆನ್ನಾಗಿ, ಕಡಲೆಬೇಳೆ ನೋಡಿ ಫ್ರೆಂಡ್ಸ್, ಒಂದಿಲ್ಲ ಅಂದರೂ ಚೆನ್ನಾಗಿ ಅನಿಸಲ್ಲ. ಪ್ರತಿಯೊಂದು ಸ್ವಲ್ಪ ಸ್ವಲ್ಪ ಆದರೂ ಇರಬೇಕು, ಆದರೆ ಆವಾಗಲೇ ರುಚಿಯಾಗಿರುತ್ತೆ. ಒಂದು ಕಡಲೆಬೇಳೆ ಹಾಫ್ kg ತಂದ್ಕೊಂಡಿದ್ದೀನಿ. ಮತ್ತು 2 ನಿರ್ಮಾ ಪ್ಯಾಕೆಟ್ ತಂದ್ಕೊಂಡಿದ್ದೀನಿ, KG KG ಇರೋದು ನಿರ್ಮಾ ಪ್ಯಾಕೆಟು. ಮತ್ತು ಒಂದು ಚಿಲ್ಲಿ ಪೌಡ್ರ್ ಪ್ಯಾಕೆಟ್ ನೋಡಿ ಫ್ರೆಂಡ್ಸ್, 1 kg ಇರುತ್ತೆ ಅದರಲ್ಲಿ. ಮತ್ತು ಅರಿಶಿನ, ಇದು ಬಂದುಬಿಟ್ಟು ಧನಿಯಾ ಪೌಡ್ರ್ 2 ಪ್ಯಾಕೆಟ್ ತಂದ್ಕೊಂಡಿದ್ದೀನಿ ಅಲ್ವಾ ನೋಡಿ, 2 ಪ್ಯಾಕೆಟು ಆರಾಮಾಗಿ ಆಗುತ್ತೆ ನನಗೆ. ನಾನು ಇನ್ನೊಂದು ಬೇರೆ ಸರ್ಫ್ ಎಕ್ಸೆಲ್ ಯೂಸ್ ಮಾಡ್ತೀನಿ, ಆದರೆ ಗೊತ್ತಿಲ್ಲ ಯಾಕೋ ಇದು ತಂದಿದ್ದಾರೆ ಹಸ್ಬೆಂಡು.
ಇನ್ನೊಂದು ಸ್ವಲ್ಪ ಇದೆ. ಇವಾಗ ನೋಡಿ ಫ್ರೆಂಡ್ಸ್, ಒಂದು ಕೋಲ್ಗೇಟು. ಇದು ಬೇಕಾದರೆ ಬೇಗ ಸ್ವಲ್ಪ ಒಂದು ಮಂತ್ ಆಸ್ಪಾಸ್ ಆಗುತ್ತೆ ಅಷ್ಟೇ. ಒಂದು ಚಿಕನ್ ಮಸಾಲ ನೋಡಿ ಫ್ರೆಂಡ್ಸ್, ಒಂದು ಚಿಕನ್ ಮಸಾಲ. ಕೋಲ್ಗೇಟ್ ಸ್ವಲ್ಪ ಬೇಗನೆ ಆಗುತ್ತೆ, ಬೇಗನೆ ಆಗುತ್ತೆ, ಅವಾಗವಾಗ ತಂದ್ಕೋಬೇಕಾಗುತ್ತೆ. ಮತ್ತು ಒಂದು ಹಾಫ್ ಕೆಜಿ ಶೇಂಗಾ ಬೀಜ, ಒಂದು ಹಾಫ್ ಕೆಜಿ ಶೇಂಗಾ ಬೀಜ. ನಾನು ಏನು ಮಾಡ್ತೀನಿ ಅಂದರೆ, ಒಂದು ಮಿಕ್ಸಿಯಲ್ಲಿ ಒಂದೇ ಸಲ ಹುರಿದ್ಬಿಟ್ಟು ಪುಡಿ ಮಾಡಿಟ್ಕೋತೀನಿ. ಅವಾಗವಾಗ ಏನಾದರೂ ತರಕಾರಿ ಮಾಡಿದ್ರೆ ಆಗುತ್ತೆ ಅಂತ ಪುಡಿ ಮಾಡಿಟ್ಕೋತೀನಿ. ನೋಡಿ ಇಷ್ಟು ನೋಡಿ ಫ್ರೆಂಡ್ಸ್, ನಮ್ಮ ದಿನಸಿಗಳು, ಅಡುಗೆ ದಿನಸಿಗಳು. ನಿಮಗೆಲ್ಲ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದು ಏನಪ್ಪ ಇದು ಕೂಡ ವಿಡಿಯೋ ಹಾಕಿದ್ದಾರೆ ಅನ್ಕೋಬೋದು, ಆದರೆ ನನಗೆ ಗೊತ್ತಿಲ್ಲ, ನನಗೆ ವಿಡಿಯೋ ಶೇರ್ ಮಾಡ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಮಾಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಮಿಡಿಲ್ ಕ್ಲಾಸ್ ದಿನಸಿಗಳು ಅನ್ಕೋರಿ, ಹಾಗಾಗಿ ನಾನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಶೇರ್ ಮಾಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.